ಮೊದಲನೇದಾಗಿ ದುಡ್ಡು ಬರ್ತಿದೆಯಾ ಇಲ್ವಾ ಅಂತ ಹೇಳ್ತಾ ಇದ್ದೀನಿ. 1000 Subscribers ಆದ ತಕ್ಷಣ ದುಡ್ಡು ಬರಲ್ಲ. ಅದ್ರಲ್ಲಿ ನಾನು ಒಬ್ಬ, ನನಗೂ ಏನು ದುಡ್ಡು ಬರ್ತಾ ಇಲ್ಲ. ಫೈನಲಿ 1000 Subscribers ಕಂಪ್ಲೀಟ್ ಆಗಿದೆ. ನನಗೆ ಎಷ್ಟು ದುಡ್ಡು ಬರ್ತಿರ್ಬೋದು ಅಂತ ನೀವೇನಾದ್ರೂ ಅನ್ಕೊಂಡಿದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಿದ್ದೀನಿ. ಮೊದಲನೇದಾಗಿ ದುಡ್ಡು ಬರ್ತಿದೆಯಾ ಇಲ್ವಾ ಅಂತ ಹೇಳ್ತಾ ಇದ್ದೀನಿ. 1000 Subscribers ಆದ ತಕ್ಷಣ ದುಡ್ಡು ಬರಲ್ಲ. ಅದ್ರಲ್ಲಿ ನಾನು ಒಬ್ಬ, ನನಗೂ ಏನು ದುಡ್ಡು ಬರ್ತಾ ಇಲ್ಲ. 1000 Subscribers ಮಾಡೋದು ಅಷ್ಟು ಕಷ್ಟ ಏನಲ್ಲ. ನಾನು ಮಾಡೋದಕ್ಕೊಂದು ವರ್ಷ ಆಯ್ತು. ಒಂದು ವರ್ಷ ಆಯ್ತು. ಏನಕ್ಕೆ ಅಂದ್ರೆ ನಾನು ಇಲ್ಲಿವರೆಗೂ ಹಬ್ಬಬ್ಬ ಅಂದ್ರೆ ಒಂದು 20 ವಿಡಿಯೋ ಮಾಡಿರ್ಬೋದು. ಬಟ್ ಶಾರ್ಟ್ ವಿಡಿಯೋಸ್ ತುಂಬಾ ಮಾಡಿದ್ದೀನಿ. ಅದು ಸುಮ್ಮನೆ ನನ್ನ ಕೆಲಸದಲ್ಲಿ ನಾನು ಏನಿದ್ದೆ ಆ ಟೈಮಲ್ಲಿ ಸುಮ್ಮನೆ ಮಾಡ್ಬೇಕಲ್ಲ ಅಂತ ಮಾಡ್ತಿದ್ದೆ ಬಿಟ್ರೆ, ಇದರಲ್ಲಿ ಯಾವುದೇ ರೀತಿ ಜವಾಬ್ದಾರಿ ವಹಿಸ್ಕೊಂಡು ನಾನು YouTube videos ಮಾಡಬೇಕು ಅಂತ ಮಾಡಿ ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಸ್ಟಾರ್ಟಿಂಗ್ ಒಂದು ಐದಾರು ವಿಡಿಯೋ ತುಂಬಾ ಚೆನ್ನಾಗಿ ಮಾಡ್ಬಿಟ್ಟೆ. ಅದಾದ್ಮೇಲೆ ಒಂದು ತಿಂಗಳು ಬಿಟ್ಟು ಒಂದು ಅಪ್ಲೋಡ್ ಮಾಡಿದೆ. ಅದಾದ್ಮೇಲೆ 3 ತಿಂಗಳು ಮಾಡಲಿಲ್ಲ, ಅದಾದ್ಮೇಲೆ ಒಂದು ಅಪ್ಲೋಡ್ ಮಾಡಿದೆ. ಅದಾದ್ಮೇಲೆ 6 ತಿಂಗಳು ವಿಡಿಯೋ ಮಾಡಿದೆ, ಅದಾದ್ಮೇಲೆ ಅಪ್ಲೋಡ್ ಮಾಡಿದ್ದೀನಿ. ಈ ತರ ಮಾಡಿದ್ದೀನಿ. ಈ ತರ ಮಾಡಿದ್ರೆ ಯಾರಿಗಾದ್ರೂ ವರ್ಷನೇ ಹಿಡಿಯೋದು 1000 Subscribers ಕಂಪ್ಲೀಟ್ ಆಗೋದಕ್ಕೆ. ಕೆಲವೊಬ್ರು ತುಂಬಾ ವಿಡಿಯೋಸ್ ಮಾಡಿದ್ರು 1000 Subscribers ಆಗಲ್ಲ. ರೀಸನ್ಸು ಕೆಲವೊಂದ್ಸಲಿ ಮೈಕ್ ಕ್ವಾಲಿಟಿ ಆಗಿರುತ್ತೆ, ಕೆಲವೊಂದ್ಸಲಿ ವಿಡಿಯೋ ಕ್ಲಾರಿಟಿ ಆಗಿರುತ್ತೆ, ಮೇನ್ ಆಗಿ ಕಂಟೆಂಟೇ ಇರಲ್ಲ. ಇನ್ನು ನಂದು ಕಂಪ್ಲೀಟ್ ಆಗಿ ಡಾಗ್ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದು ಮತ್ತೆ ಐಫೋನ್ಸ್ಗಳ ಬಗ್ಗೆ ಮಾತ್ರ ಇನ್ಫಾರ್ಮೇಶನ್ ಕೊಡೋದು, ಈ ಎರಡೇ ಕಂಟೆಂಟ್ನ ಮಾಡ್ತಿರೋದು. ಬಟ್ ಇವೆರಡೇ ಮಾಡೋದು ಅಂತ ಏನಿಲ್ಲ, ಎಲ್ಲ ಥರದ್ದು ವಿಡಿಯೋಸ್ ಮಾಡಿದೀನಿ ನಾನು. ಇವಾಗ 1000 Subscribers ಅಂತೂ ಆಗೋಗಿದೆ. ಅದಾಗಿರೋದು ಹೇಳದ್ನಲ್ಲ, ನನಗೂ ಗೊತ್ತಿರಲಿಲ್ಲ. YouTube YT studio ಇದೆಯಲ್ಲ, ಅದರಿಂದ ನೋಟಿಫಿಕೇಶನ್ ಬಂತು 1000 Subscribers ಕಂಪ್ಲೀಟ್ ಆಗಿದೆ ಅಂತ ಅಂದ್ಬಿಟ್ಟು. ನಾನು ಹೇಳಿದ್ನಲ್ಲ, ಒಂದು 3 ವಿಡಿಯೋ ಅಪ್ಲೋಡ್ ಮಾಡಿದೆ, 6 ವಿಡಿಯೋ ಅಪ್ಲೋಡ್ ಮಾಡಿದೆ, ಆಮೇಲೆ ಒಂದು 6 ತಿಂಗಳು ವಿಡಿಯೋ ಮಾಡಲಿಲ್ಲ. ಆಕ್ಚುಲಿ 6 ತಿಂಗಳಲ್ಲ, ಒಂದು 5 ತಿಂಗಳ ಹತ್ರ ವಿಡಿಯೋನೇ ಮಾಡಲಿಲ್ಲ. ಆ ಟೈಮಲ್ಲಿ ನಾನು ಶಿಡ್ಜು ನಾಯಿ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಚೆನ್ನಾಗಿ ವ್ಯೂಸ್ ಹೋಯ್ತು, 25K views ಹೋಯ್ತು. ಇವಾಗ ಒಂದು 30Kನೇ ಆಗಿದೆ ಅದು ವ್ಯೂಸ್. ಆ 25K views ಹೋದಾಗ ವಾಚ್ ಅವರ್ಸ್ ನಂದು 3000 ವಾಚ್ ಅವರ್ಸ್ ಇತ್ತು. ಇವಾಗ ನೋಡಿದ್ರೆ 1000 ವಾಚ್ ಅವರ್ಸ್ ಬಂದಿದೆ. Year to year cycle count ಆಗುತ್ತೆ, ಅದು ಡಿಫ್ರೆನ್ಸ್ ಆಗುತ್ತೆ ವಾಚ್ ಅವರ್. ಇವಾಗ ಮತ್ತೆ ನಾನು ಫಸ್ಟ್ ಇಂದ ಶುರು ಮಾಡಿದ ಲೆಕ್ಕಾಚಾರಕ್ಕೆ ಬಂದಿದ್ದೀನಿ 1000 ವಾಚ್ ಅವರ್ಸಿಗೆ. ಸೊ ಹಂಗಾಗಿ ಇವಾಗ YouTube ಅಲ್ಲಿ ದುಡ್ಡು ಬರಬೇಕು ಅಂತ ಅಂದ್ರೆ 1000 Subscribers ಆಗಿರ್ಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಆಗಿರ್ಬೇಕು. ಸೊ ನಂದು 1000 Subscribers ಕಂಪ್ಲೀಟ್ ಆಗಿದೆ. ವಾಚ್ ಅವರ್ಸ್ ನೋಡಿದ್ರೆ 1000 2000 ಹತ್ತತ್ರ ಹೋಗಿದೆ. ಇನ್ನು ಅದ್ 4000 ವಾಚ್ ಅವರ್ ಕಂಪ್ಲೀಟ್ ಆದ್ಮೇಲೆ ನನ್ನ ಮಾನಿಟೈಸೇಷನ್ ಆನ್ ಆಗೋದು, ಅದಾದ್ಮೇಲೆ ದುಡ್ಡು ಬರೋದು. ಅಲ್ಲಿವರೆಗೂ ಸದ್ಯಕ್ಕೆ ಏನೂ ಇರಲ್ಲ. 1000 Subscribers ಏನಾಗಿದೆ ಅವ್ರಿಗೋಸ್ಕರ ವಿಡಿಯೋ ಮಾಡ್ತಿರ್ಬೇಕು. ಇನ್ಮೇಲೆ ವಿಡಿಯೋ ಮಾಡ್ತೀನಿ. ನೀವು ಯಾವ್ದ್ರ ಬಗ್ಗೆ ಕಮೆಂಟ್ ಹೇಳ್ತೀರಾ ಅದ್ರ ಬಗ್ಗೆ ಹಾಕ್ತೀನಿ. ಬಟ್ ದುಡ್ಡು ಬರಬೇಕು ಅಂತ ಅಂದ್ರೆ 1000 Subscribers ಮತ್ತೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರ್ಲೇಬೇಕು. ನನಗೊಂಥರ ಇದು ಖುಷಿನೇ ಆಯ್ತು 1000 Subscribers ಕಂಪ್ಲೀಟ್ ಆಗಿದ್ದು. ಯಾಕಂದ್ರೆ ಈಗಲೇ ವಿಡಿಯೋ ಮಾಡಿದೆ 2-3 ತಿಂಗಳಾಗೋಗ್ಬಿಟ್ಟಿದೆ. 2-3 ತಿಂಗಳಾದ್ಮೇಲೆ ಇದೇ ವಿಡಿಯೋನೇ ನಾನು ಮಾಡ್ತಾ ಇರೋದು. ಇವಾಗ ಏನಾಗುತ್ತೆ ಅಂದ್ರೆ 1000 Subscribers ಆಗ್ಬಿಡ್ತು, ಇನ್ಮೇಲೆ ವಿಡಿಯೋ ಮಾಡಬೇಕು, ನಾನು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಬೇಕು. ಅದೊಂದು ಕಂಪ್ಲೀಟ್ ಆದ್ರೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಅದಾದ್ಮೇಲೆ ಜನ ನೋಡಿದ್ರೆ ದುಡ್ಡು ಬರುತ್ತೆ. ಮೈಂಡಲ್ಲಿ ಏನೋ ಒಂಥರ ಈ ತರ ಕೂರುತ್ತೆ. ಅದಕ್ಕಾದ್ರೂ ವಿಡಿಯೋ ಮಾಡ್ತೀವಿ. ಇಲ್ಲ 1000 Subscribers ನಂಬಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಇದಕ್ಕಾದ್ರೂ ವಿಡಿಯೋ ಮಾಡ್ತೀನಿ ಈ ತರ. ಬಟ್ ವಿಡಿಯೋ ರೆಡಿ ಇಲ್ಲ ಅಂತೇನಿಲ್ಲ. ನಾನೆಲ್ಲ ಎಷ್ಟೋ ಜನ ಕಮೆಂಟ್ ಹಾಕಿದ್ರ, ಡಾಗ್ ವ್ಯಾಕ್ಸಿನೇಷನ್ ಬಗ್ಗೆ ಹಾಕಿದಿರ, ಮತ್ತೆ ಫುಡ್ ಬಗ್ಗೆ ಮತ್ತೆ ರಿಪೀಟ್ ಮಾಡಿದ್ದೀರಾ, ಜರ್ಮನ್ ಶೆಫರ್ಡ್ ನಾಯಿ ಬಗ್ಗೆ ಇನ್ಫಾರ್ಮೇಶನ್. ಅಂದ್ರೆ ಇದು ನಾನು ಜಾಸ್ತಿ ರಿಪೀಟೆಡ್ ಕ್ವಶನ್ ಆಗಿರೋದು ಕೇಳ್ತಾ ಇರೋದು. ಎರಡು ನಾಯಿ ಸಾಕಿದ್ರೇನು, ನಾಯಿ ಮತ್ತೆ ಬೆಕ್ಕು ಒಟ್ಟಿಗೆ ಸಾಕಿದ್ರೆ ಹೆಂಗೆ, ಈ ತರ ಎಲ್ಲ ತುಂಬಾ ಕೇಳಿದ್ರ. ಪ್ರತಿಯೊಂದು ವಿಡಿಯೋನು ಮಾಡ್ತೀನಿ. ಇನ್ನ ಈಗ ಏನೇನ್ ಹೇಳ್ದೆ ಆ ತರ ವಿಡಿಯೋ ಎಲ್ಲ ಏನ್ ಕಂಟಿನ್ಯೂ ಆಗಿ ಹಾಕ್ತಾ ಇರ್ತೀನಿ ನಾನು. ನನ್ ಜೊತೆ ಯಾರ್ಯಾರು ಶುರು ಮಾಡಿದ್ರು ನನ್ನ ಫ್ರೆಂಡ್ಸ್, ನಾವೊಂದ್ ನಾಲ್ಕು ಜನ ಸಪ್ರೇಟ್ ಸಪ್ರೇಟ್, ಒಬ್ಬ ವ್ಲಾಗ್ ಬಗ್ಗೆ, ಇನ್ನೊಬ್ಬ ಬಿಗ್ ಬಾಸ್ ಕಂಟೆಂಟ್ ಇಟ್ಕೊಂಡ್ ಮಾಡ್ತಾರಲ್ಲ ಆ ತರ ಒಬ್ಬ, ಟ್ರೋಲ್ ಬಗ್ಗೆ ಒಬ್ಬ, ನಾನೊಬ್ಬ, ಈ ತರ ತುಂಬಾ ಜನ ಇದ್ ಮಾಡಿದ್ರಲ್ಲಿ ನಮ್ಮ ನಾಲ್ಕು ಜನದಲ್ಲಿ ಆಲ್ರೆಡಿ ಬಿಗ್ ಬಾಸ್ ಕಂಟೆಂಟ್ ಅಂತ ಹೇಳಿದ್ನಲ್ಲ ನಾನು. ಫಸ್ಟ್ ವ್ಲಾಗ್ ಮಾಡ್ದ, ಬರೀ ದೇವಸ್ಥಾನದ ಬಗ್ಗೆ ಮಾಡಕ್ ಶುರು ಮಾಡ್ದ. ಪ್ರೀತಮ್ ಅಂತ ಅವನು, ಅವನದು ಫಸ್ಟ್ ಮಾನಿಟೈಸೇಷನ್ ಆನ್ ಆಯ್ತು. ಅವನು ಕೂಡ ಅವ್ನ ಕೆಲಸದಲ್ಲಿ ಬ್ಯುಸಿ ಆಗಿ, ಬಟ್ ಅವ್ನ್ದು ಆನ್ ಆಗಿದೆ. 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಯ್ತು. ಅದಾದ್ಮೇಲೆ Subscribers ಕಂಪ್ಲೀಟ್ ಆಯ್ತು. ಮಾನಿಟೈಸೇಷನ್ ಆನ್ ಆಗು ಕೂಡ ಒಂದು 6 ತಿಂಗಳ ಹತ್ರನೇ ಆಗೋಯ್ತು. ನಾನು ಅವನು ಶುರು ಮಾಡಿದ್ದು ಆರಾರು ದಿನ ಹೆಚ್ಚು ಕಮ್ಮಿ ಅಷ್ಟೇ. 6 ತಿಂಗಳಾಗೋಗಿದೆ ಆಲ್ರೆಡಿ ಮಾನಿಟೈಸೇಷನ್ ಆನ್ ಆಗಿ. ಅವನು ಯಾಕಂದ್ರೆ ಬಿಡ್ತಿರ್ಲಿಲ್ಲ, ಯಾವಾಗ್ಲಾದ್ರೂ ಅವ್ನ್ ಕೆಲ್ಸದ ಬಿಸಿಲಿದ್ರು ಹೋಗ್ತಿದ್ದ, ಸುತ್ತಾಡ್ತಿದ್ದ. ಅಪ್ಲೋಡ್ ಮಾಡ್ಬೇಕು ವಾರಕ್ಕೊಂದಾದ್ರು ಅಂತಿದ್ದ, ವಾರಕ್ಕೊಂದು ಅಪ್ಲೋಡ್ ಮಾಡೇ ಬಿಡ್ತಿದ್ದ. ಚಿಕ್ಕದು ದೊಡ್ಡದು, 1 ನಿಮಿಷದ ವಿಡಿಯೋನೋ 10 ನಿಮಿಷದ ವಿಡಿಯೋನೋ, ಅವ್ರ ಸಬ್ಸ್ಕ್ರೈಬರ್ಸಿಗೆ ಅವನು ಆಕ್ಟಿವ್ ಆಗಿ ಇದೀನಿ ಅಂತ ತೋರಿಸ್ತಿದ್ದ. ನನ್ನಲ್ಲಿ ಅದು ಮಿಸ್ ಆಯ್ತು. ಹಂಗಾಗಿ ನನ್ನ ವಾಚ್ ಅವರ್ಸ್ ಹೋಯ್ತು. ಅದು ಬಿಟ್ರೆ Subscribers ಇನ್ನೂ ಬರ್ತಾನೆ ಇದೆ. ನಾನು ಮಾಡೋದ್ ನಿಲ್ಸಿದ್ರು ಬರ್ತಾ ಇದೆ ಅಂದ್ರೆ ಕಂಟೆಂಟ್ ಚೆನ್ನಾಗಿತ್ತು, ವಿಡಿಯೋಸು ಚೆನ್ನಾಗಿತ್ತು, ವಿಡಿಯೋ ರನ್ನು ಆಗ್ತಾ ಇದೆ. ಬಟ್ ನನ್ನಿಬ್ರು ಫ್ರೆಂಡ್ಸ್ ಇಂದ ಏನಾಯ್ತು, ಈಗ ನನ್ನ Subscribers ಆಗಿದೆ, ಇನ್ನೊಬ್ಬಂದು Subscribers ಆಗಿದೆ, ಅವನದು ಕೂಡ ಸೇಮ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಬಿಟ್ರೆ ಆಲ್ರೆಡಿ ಯಾರ್ಯಾರು ಆಕ್ಟಿವ್ ಆಗಿರ್ತಾರ ಯೂಟ್ಯೂಬಲ್ಲಿ 100% ಒಂದಲ್ಲ ಒಂದಿನ ಆನ್ ಆಗೇ ಆಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಬೇಕು ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ. ಕ್ಲಿಯರ್ ಆಗಿ ಹೇಳಿದೀನಿ, ನನಗೆ ಯಾವುದೇ ರೀತಿ ಸದ್ಯಕ್ಕೆ ದುಡ್ಡು ಬರ್ತಿಲ್ಲ. 1000 Subscribers ಈಗಿನೂ ಕಂಪ್ಲೀಟ್ ಆಗಿದೆ. ಇನ್ನು ವಾಚ್ ಅವರ್ಸ್ ಮೇಲೆ ಅದಾದ್ಮೇಲೆ ಮಾನಿಟೈಸೇಷನ್ ಆಗಬೇಕು, ಯಾವುದು ಕಾಪಿ ರೈಟ್ಸ್ ಇರಬಾರ್ದು ಆ ಥರ. ಇನ್ನು ವೀಡಿಯೋಸ್ ಬಗ್ಗೆನೂ ಹೇಳಿದೆ, ಏನೇನು ಕೇಳಿದ್ದೀರಾ ಏನೇನು ಹೇಳಿದಿರಾ ಪ್ರತಿಯೊಂದು ವೀಡಿಯೋಸ್ನ ಇನ್ಮೇಲೆ ಹಾಕ್ತಾ ಇರ್ತೀನಿ. ಆ ಥರ ಈ ಥರ ಅಂತಲ್ಲ, ಯಾವುದೇ ರೀತಿ ಕಮೆಂಟ್ ಹಾಕಿ ಏನೇ ಹಾಕಿ ವಿಡಿಯೋ ಹಾಕ್ತಾ ಇರ್ತೀನಿ ಅಷ್ಟೇ. 4000 ವಾಚ್ ಅವರ್ಸ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅವಾಗ ಒಂದು ವಿಡಿಯೋ ಮಾಡ್ತೀನಿ. ಅದಾದ್ಮೇಲೆ ನಂದು ಫಸ್ಟ್ ಏನಾದರೂ ಯೂಟ್ಯೂಬ್ ಕಡೆಯಿಂದ ಅರ್ನಿಂಗ್ಸ್ ಬಂತು ಅಂತ ಅಂದರೆ ಅವಾಗ ಕೂಡ ನಾನು ಯೂಟ್ಯೂಬಿಗೆ ಹಾಕೇ ಹಾಕ್ತೀನಿ. ಯೂಟ್ಯೂಬಿಗೆ ಸಂಬಂಧಪಟ್ಟಿದ್ದು ಏನೇ ಇತ್ತು ಅಂದ್ರೆ ನಾನು ಯೂಟ್ಯೂಬಿಗೆ ಹಾಕೇ ಹಾಕ್ತೀನಿ. ಇಷ್ಟನ್ನ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಯಾವ್ದಾದ್ರು ವಿಷಯದ ಬಗ್ಗೆ ಕನ್ನಡದಲ್ಲಿ ವಿಡಿಯೋ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇನಾದರೂ ರಿಪೀಟ್ ಆಯಿತು, ಇಬ್ರು ಮೂರು ಜನ ಕೇಳಿದ್ರು ಅಥವಾ ಯಾವುದು ಕಂಟೆಂಟ್ ಇಲ್ಲದೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. 1000 Subscriber ಅಷ್ಟು ಜನಕ್ಕೂ ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.